ಇನ್ನೂ ಹೊಡೆಯೋಣ.
ಹ್ಮ್
ಇದ ಬಕ್ಕೊಂಡಿರೋದ
ಅದು ಚಿಕ್ಕದಾದಪ್ಪ.
ಸಣ್ಣದನ್ನ ಬಲಿಬೇಕನಪ್ಪ.
ಮುನ್ನೂರು ತಗೊಂಡೋದ್ರೆ ಅತ್ತೆ.
ಇವತ್ತು ನಮ್ಮೂರಲ್ಲಿ ಸಂತೆ ಇತ್ತು, ಹಂಗಾಗಿ ಬಾಳೆಗೊನೆ ಕೊಟ್ಬಿಟ್ಟು ಬರೋಣ. ಬಾಳೆಗೊನೆ ಬೇರೆ ಬಂದಿದ್ದು, ಒಂದು ನಾಲ್ಕು ಐದು ಗೊನೆ ಎಷ್ಟವೇನದು ಗೊತ್ತಿಲ್ಲ. ಅದಕ್ಕೆ ನಮ್ಮ ಅಪ್ಪ ಕಟ್ ಮಾಡ್ಕೊಡ್ತೀನಿ ಬಾ ಅಂತಂದರು, ಹೋಗ್ತಾ ಇದ್ದೀನಿ.
ಇಲ್ಲೆಲ್ಲ ಜೇನಿಕ್ಕೈತೆ ಕಲ್ಲಡೆಗೆ ನೋಡು ಅಲ್ವಾ?
ಹ್ಮ್ ತುಡುವೆ ತುಡುವೆ
ಹಾ, ತುಡುಬೆ ಅಲ್ಲ, ನಂಬುದ್ರದು.
ತುಡುವೆನೆ ಅದೇ ಅದನ್ನೇ ತುಡುವೆ ಅನ್ನೋದು.
ಹಾ,
ಕೊಟ್ರೆ ಜೇನು
ಕಲ್ಲು ಎದ್ದೋಗುತ್ತೇನಪ್ಪ
ಎದ್ದೋಗಲ್ಲ ಅದು, ಗೂಡು ಕಟ್ಟಿ ತುಪ್ಪ ಇಕ್ಕಿರುತ್ತೆ.
ತುಪ್ಪ ಈ ಕಾಲದಾಗೆ. ನೆಲ್ಲಿತ್ತು ಇಷ್ಟಂಟೆ ಐತೆ.
ನಮ್ಮ ತೋಟದಲ್ಲಿ ಬಾಳೆಗೊನೆ ದಪ್ಪವೇ ಆಗಲ್ಲ, ಬರೀ ಹಿಂಗೆ ಇರ್ತವೆ. ನಾಲ್ಕು ಕೆ ಜಿ ಐದು ಕೆ ಜಿ ಹೈಯೆಸ್ಟು ಹಬ್ಬಬ್ಬ ಅಂದ್ರೆ ಅವತ್ತು ಒಂದು ದಿವಸ ಹನ್ನೆರಡು ಕೆ ಜಿ ಒಂದು ಗೊನೆ ಕೊಟ್ಟು ಬಂದಿದ್ದೆ, ಅದೇ ಹೈಯೆಸ್ಟು ತೂಕ ಅಂದರೆ. ಇವನ್ನೆಲ್ಲ ತಗೊಂಡೋದ್ರೆ ಸೆಕೆಂಡ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಅಂತ ಸಾಯ್ತಾರೆ. ಅವ್ರು ಕೊಡುವಾಗ ಫಸ್ಟ್ ಕ್ವಾಲಿಟಿ ಲೆಕ್ಕದಲ್ಲೇ ಕೊಡ್ತಾರೆ. ಬಾಳೆಗೆ ಒಂದೇ ಗೊನೆ, ಬಾಳೆ ಒಂದು ಗೊನೆ ಬಿಟ್ಟಾದ್ಮೇಲೆ ಅದು ಬಿಡಲ್ಲ ಅಂದ್ಬಿಟ್ಟು ನಮ್ಮ ಅಪ್ಪೆಲ್ಲ ಕೊಡ್ದು ಕೊಡ್ದು ಹಾಕುತ್ತೆ. ಒಂದು ಗೊನೆ ಏನೋ ಸಿಕ್ತು, ಇನ್ನೆಷ್ಟು ಗೊನೆ ಯಾವಾಗ ಗೊತ್ತಿಲ್ಲ. ಮೋಸ್ಟ್ಲಿ ನನ್ನ ಪ್ರಕಾರ ನೆನ್ನೆ ನೋಡ್ದಂಗೆ ಒಂದು ಐದು ಗೊನೆ ಆಯ್ದು, ನೋಡೋಣ ಬನ್ನಿ.
ಹೊಡೆಯಲ್ಲ ಇದ್ದ.
ಹ್ಮ್
ಎರಡನೇ ಗೊನೆ ಇದು ಪರವಾಗಿಲ್ಲ, ಒಂದು ಸ್ವಲ್ಪ ಸೈಜಾಗೈತೆ. ಅವಾಗ ಬಂದರೆ ಒಂದು ಆರರಿಂದ ಏಳು ಕೆ ಜಿ ಬರ್ಬೋದು ಅನ್ಕೊಂತೀನಿ.
ಇನ್ನ ಎಳೆಯಲ್ ಕಣ ಇದು.
ಅದ್ ನೋಡಿ ಅದ್ ನೋಡಿ ಒಡಿ ಒಡಿ
ಹಾ,
ಹಳೆದಲ್ಲ
ಎಳ್ಕೋಬೇಕಪ್ಪ. ಕೈ ಕಾಲು ಹೋಗ್ಬಿಡ್ತವೆ.
ಸಡಗಿಡ ತುಳ್ದಿದ್ಯಾ?
ಹೋದು.
ಇದು ಮೂರನೇ ಗೊನೆನೂ ಪರವಾಗಿಲ್ಲ, ಒಂದು ಸ್ವಲ್ಪ ಹಂಗೈತೆ, ಒಂದೊಂದು ಎಂಟು ಎಂಟು ಕೆ ಜಿ ಬರೋಂಗೈತಪ್ಪ. ನೋಡೋಣ ಎಲ್ಲ ಎಷ್ಟಾಯ್ತವ ಯಾನ. ಎಲ್ಲ ಒಂದು ಮೂವತ್ತು ಮೂವತ್ತೈದು ಕೆ ಜಿ ಗೊನೆ ಸಿಕ್ಬಿಟ್ರೆ ಹ್ಞೂ ಒಳ್ಳೆ ರೇಟು ಸಿಕ್ಬಿಟ್ರೆ ಒಳ್ಳೆ ದುಡ್ಡು ಸಿಗುತ್ತೆ. ನೋಡೋಣ. ಹ್ಞೂ ಹ್ಞೂ ಎಷ್ಟೆಷ್ಟಾಗುತ್ತೋ ಗೊತ್ತಿಲ್ಲ. ನಾಲ್ಕನೇ ಗೊನೆ ಇದು ಪರವಾಗಿಲ್ಲ, ಒಂದು ಸ್ವಲ್ಪ ಸೈಜಾಗೆ ಐತೆ. ಹ್ಞೂ ಹ್ಞೂ ಠಪ್ ಟಪ್ ಠಪ್ ತಂಬಲ್ಲಿ. ವಾ ವಾ ಒಂದೊಂದು ಕಡೆಗೆ ಈ ಥರ ಚುಕ್ಕಿ ಆಗಿದ್ರು ತಾಣ ಕಣಪ್ಪ, ಎಲ್ಲ ಕಿತ್ ಕಿತ್ತೆಸಿತಾರೆ. ಏನು ಮಾಡ್ತಾನೋ ಗೊತ್ತಿಲ್ಲ ಸ್ವಾಮಿ. ಇದು ಐದನೇ ಗೊನೆ, ಇದು ಸಣ್ಣದೇ. ಓ ಎಲ್ಲ ಸೇರಿ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಆಗುತ್ತೇನಪ್ಪ ಅಷ್ಟೇ. ಮೂವತ್ತು ಕೆ ಜಿನಾರ ಆಗುತ್ತೆ ಅನ್ಕೊಂಡೆ ಕಣ. ಇದು ತೀರಾ ಸಣ್ಣದಾಗ್ಬಿಡ್ತು. ಥು.
ಹ್ಮ್ ಎಲ್ಲ ಬೈಕಿಗೂ ಕಟ್ಕೊಂಡಿದ್ದಾಯ್ತೆ. ಬರ್ರಿ ಸಂತೆಗೆ ಹೋಗೋಣ, ಹೋಗಿ ಎಷ್ಟು ರೇಟ್ ಆಗುತ್ತೆ ಅಂತ ನೋಡೋಣ.
ಇಲ್ಲಿ ರೋಡಲ್ಲೇ ತಗಂತಾವ್ರೆ.
ಇಟ್ಕೊಳ್ಳಿ ಆ ಕಡೆ. ಎಲ್ಲ ಹಾಕಿ.
ಇದೊಂದು ಬರ್ಬೋದು ನೋಡೋಣ. ಐ ಐದು ಕೆಜಿ ಇಲ್ವಾ ಅದು?
ಒಳ್ಳೆ.
ಹಾ, ಐದು ಕೆಜಿ ಐತಲ್ಲ ಅಣ್ಣ.
ಐದೂವರೆ, ಐದು ಐವತ್ತು.
ಇಲ್ಲ, ಅದೊಂದೇ ಐತೆ. ಅವೆರಡರಿಂದ ಹನ್ನೊಂದು ಕೆಜಿ ಐತೆ.
ಏ ಹನ್ನೆರಡು.
ಅವೆರಡರಿಂದನೇ ಹನ್ನೊಂದು ಐತಲ್ಲ.
ಟೋಟಲ್ ಎಷ್ಟಾಯ್ತು?
ಹ್ಮ್
ಅದು ಹನ್ನೆರಡು, ಅದು ಐನೂರ ಐವತ್ತು, ಹದಿನಾಲ್ಕು ವರೆ, ನಾಲ್ಕು.
ಹಿಂಗೆ ಎತ್ತಿದ್ರೆ ಗಾರ ಆಗ್ತಾವ ಸ್ವಲ್ಪ ಕಾಯಿ. ಹಿಂಗಿರ್ಬೇಕಾ? ಏನು ಕೇಳಿ ನಿಮ್ಗೆ? ನೋಡ ಕೇಳಿ ಬಿಡು. ಎಷ್ಟು ಬಣ್ಣ ಅಕ್ಷರದ್ರಾಗೆ ಇತ್ತು ಇದ್ರಾಗೆ ಮುನ್ನೂರ ಮೇಲೆ ಬರುತ್ತೆ. ಹನ್ನೆರಡು ಕೆಜಿ ಅಲ್ವಾ ಅದು?
ಹನ್ನೆರಡುವರೆ.
ಐನೂರ ಐವತ್ತು, ಹನ್ನೆರಡು ಹನ್ನೆರಡು ಐನೂರ ಐವತ್ತು.
ಹಾಕೋಣ, ರೇಟ್ ಹಾಕೋಣ. ಅದು ಅದು ಐದು ಹನ್ನೊಂದು ಕೆಜಿ ಐತೆ ಎರಡರಿಂದನೇ ಅವು. ಐದ್ ಕೆಜಿ ಹಂಗಲ್ಲ, ಐದ್ ಕೆಜಿ ಬಂತು ಅಂದ್ರೆ
ಸರ್, ನಮ್ಗೆ ನಿಮ್ಗೆ ಆ ಥರ ಏನು ಹೇಳಲ್ಲ. ಇದು ಅದು ಅದ್ರ ಸಜ್ಜಾಲು ಎಲ್ಲ ಸೆಕೆಂಡ್ ಗೊತ್ತಾ, ನಾನು ನಾನು ಪಾಪ ನಮಗೆ ಕೊಡ್ತಾ ಇದ್ದೀರ ಅಂತ ಅಷ್ಟೇ.
ಅಣ್ಣ ಯಾರ್ಗೆ ಯಾರು ಕೊಟ್ರು ಲಾಭಕ್ಕೆಲ್ಲ ಅಣ್ಣ ಎಲ್ಲಾರು.
ಐನೂರ ಹನ್ನೆರಡು, ಐನೂರ ಹನ್ನೆರಡು ಇದು.
ಹದ್ನಾಲ್ಕೂವರೆ ಮೂವತ್ತು ಹಾಕೋಣ ಅದು.
ನಿಮ್ ಕಾಲಿಗೆ ಬಿಡ್ತೀನಿ ಸುಮ್ಮನೆ ಬಿಡಿ ಅದು.
ಏ ಮೂವತ್ತಲ್ಲಿ ಕೊಡ್ತಿದ್ನಲ್ಲ ನಾನು.
ಮೂವತ್ತು ರೂಪಾಯಿ ಹಂಗೆ ಇವ್ರು ಅಂಗಡಿಗೆ ತಗೊಂಡೋಗಿ ಕೊಟ್ಬಿಡ್ತಾರೆ.
ಆ ಅಂಗಡಿಗೆ ಹೂವಿನ ಅಂಗಡಿ ಕೊಡ್ತೀನಲ್ಲ, ಎಂತವ್ ಕೊಟ್ರು ತಾಂತಾರ
ಅಣ್ಣ, ಅದು ಸಣ್ಣ ಅಣ್ಣ ಇವತ್ತು ಇದು
ಅದು ಸಣ್ಣ ಅಂದ್ರೆ ಈಗ ಮೂರ್ ಗೊನೆಯಿಂದ ಅದು ಒಂದ್ ಮಾತ್ರ ಮೂರ್ ಕೆಜಿ ಐತೆ,
ಅವರು. ಹಾ,
ಗಾಳಿ ಸಣ್ಣ ಬಿಡಿ ಹಾಕಿ.
ಇನ್ನೆರಡು ಹನ್ನೊಂದ್ ಕೆಜಿ ಐತೆ.
ಮೂವತ್ತ ಮೂರು ರೂಪಾಯಿ ಹಾಕಿ ನಾನು ನಾನು ತಗೊಂಡೋದ್ರೆ ನಲ್ವತ್ತು ರೂಪಾಯಿ ಏಳು ರೂಪಾಯಿ ಕಮ್ಮಿ ಮಾಡ್ತೀನಿ ಅಂತ ಹೂವಿನ ಅಂಗಡಿಯಾಗೆ. ಕೇಳಪ್ಪ ನೀನೇ ಹೋಗಿ ಬಾ, ತೋರಿಸ್ತೀನಿ, ಕೇಳ್ತೀನಿ ಬೇಕಾದ್ರೆ ಸುಳ್ಳು ಹೇಳ್ತೀನಿ ಅಂತ.
ಎಂಟ್ನೂರ ಅರವತ್ತು.
ಏ ಅಣ್ಣ ಹಿಂಗ್ ಮಾಡಿದ್ರೆ ನಮ್ಗೆ
ಎಷ್ಟು ಹಾಕಿದ್ದ ಅದಕ್ಕೆ?
ಮೂವತ್ತು ರೂಪಾಯಿ
ಮೂವತ್ತ್ ಮೂರು ಹಾಕಿ ಅಂತಾನೆ. ಇಲ್ಲಿ ಮೂವತ್ತ ಹಾಕ್ಯಂಡ್ರು ಇಲ್ಲಿ.
ಅಲ್ಲೇ ನೂರು ರೂಪಾಯಿ ಕೊಡು.
ಏನು ಗೇಟಲ್ಲ ಸುಮ್ಮನೆ.
ಏನು ಗಿಟ್ಟದಲ್ಲ ಅಣ್ಣ.
ಹೋದ ವಾರ ಚೆನ್ನಾಗಿದ್ವು ಕಾಯಿ ನಿಮಗೆ.
ಅದೇನ್ ರೇಟ್ ಹಾಕೊಂಡ್ರಿ ಇದು? ಮೂವತ್ತು ರೂಪಾಯಿನಾ?
ಮೂವತ್ತು ನಲ್ವತ್ತೊಂದು ಎರಡು ನಲ್ವತ್ತು ಆಕ್ಚುಲಿ ನಿಮ್ಗೆ ಅದು ಕಡೆ.
ಕಮಿಷನ್ನು ನೂರು ರೂಪಾಯಿಗೆ ಹತ್ತು ರೂಪಾಯಿ ಅಂತೆ ಗುರು. ಎಲ್ಲ ಕಮಿಷನ್ ಹಿಡಿದು ಎಂಟುನೂರೈವತ್ತು ರೂಪಾಯಿ ದುಡ್ಡು ಕೊಟ್ಟವ್ರೆ. ಎಂಟುನೂರೈವತ್ತು ರೂಪಾಯಿ ದುಡ್ಡು ಬಂದಿತ್ತಲ್ಲ, ಮನೆಗೆ ಏನಾರು ಐಟಮ್ ತರೋಣ ಅಂತ ಹೋಗ್ತಾ ಇದ್ನ. ಇಲ್ಲೊಂದು ಕಡೆಯಲ್ಲಿ ಬಾಳೆಕಾಯಿ ತಗೊಂತಾ ಇದ್ರು. ಇಲ್ಲಿ ನನ್ನ ಮನಸ್ಸು ತಡಿಲಿಲ್ಲ, ಇಲ್ಲೊಂದು ಸತಿ ಕೇಳೋಣ ಏನು ರೇಟ್ ಆಗೈತೆ ಅಂದ್ಬಿಟ್ಟು ಕೇಳಿದೆ. ನಂಬಲ್ಲ ನೀವು, ರೇಟಲ್ಲಿ ಅಲ್ಲಿಗೂ ಇಲ್ಲಿಗೂ ಬೇಜಾನ್ ವ್ಯತ್ಯಾಸ ಗುರು.
ಇಪ್ಪತ್ಮೂರು ಐತಿದು.
ಇಪ್ಪತ್ಮೂರುವರೆ.
ಹಾ,
ನನ್ ನಂದು ಎತ್ಬೇಕಾ ಬೈಕು?
ಬರೋಕು ಒಂದು ಏಳು ಎಂಟು ಕೆಜಿ ತಗೊಂತಾ ಇದೀವಲ್ಲ, ತಗೊಂತಾ ಇದ್ವಿ.
ಹಾ, ಐದು ಕೆ ಜಿ ಬಂತು ಅಂದ್ರೆ ಅದು ಫಸ್ಟ್ ಕ್ವಾಲಿಟಿನೇ. ಹಾಂ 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 ಕ್ವಾಲಿಟಿ ಕಾಯಿ ಇದು.
ಇಲ್ಲೇ ನಡೆಯಲ್ಲ ಇಲ್ಲಿ. ಅವೆಲ್ಲ ಇಲ್ಲಿ ಬಳಕ ಬರ್ದಂಗೆ. ಹ್ಞೂ ಹ್ಞೂ ಇನ್ನೂ ಒಂದು ರೂಪಾಯಿ ಹಾಕಿ ಹಾಕಿ ಅದೊಂದು ಕೇಳೋಣ.
ಇದು ನಲ್ವತ್ತಾರು ರೂಪಾಯಿ ರೇಟ್ ಇವತ್ತು, ನಲ್ವತ್ತೇಳು ರೂಪಾಯಿ. ಹಾಂ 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 ಇದು ಸೆಕೆಂಡ್ ಕ್ವಾಲಿಟಿ ಕಾಯಿ, ಇದು ಇಪ್ಪತ್ತೈದು ರೂಪಾಯಿ. ಹಾಂ ಹಾಂ ಸರ್ ಅಣ್ಣ, ಹತ್ತು ಕೆ ಜಿಗೆ ಒಂದು ಕೆ ಜಿ.
ಏ ಕಮಿಷನ್ ಕಣಪ್ಪ ಇಲ್ಲಿ. ಒಂದ್ ಕೆಜಿ ಇಲ್ಲ, ಕಮಿಷನ್ ಕಮ್ಮಿ ಕಮ್ಮಿ ರೇಟ್ ಹಾಕ್ತಾ ಇದೀನಿ.
ಹಾಂ, ಕಮಿಷನ್ನು. ಹಾಂ, ಎಷ್ಟಕ್ಕೆ ಎಷ್ಟು ಅಣ್ಣ ಕಮಿಷನ್ನು?
ಆರು ಏಳು ಎಂಟು ಹಿಂಗ ಐದು ಐದು ನೂರಕ್ಕೈದು ರೂಪಾಯಿ.
ನೂರು ರೂಪಾಯಿಗೆ. ಹಾಂ
ಇದು ಆರು ಏಳು ಎಂಟು ಹಿಂಗೆ ಇಲ್ಲ ಹತ್ತು ಪರ್ಸೆಂಟ್ ನಡೆಯಲ್ಲ.
ಹ್ಞೂ ಹ್ಞೂ ಹ್ಞೂ.
ಎಲ್ಲೋದ್ರೂ ಬರೀ ಯಾಮರ್ಸರೇ ಸಿಗ್ತಾರೆ ನನಗಂತೂ. ನಿಮಗೂ ಹಿಂಗೆ ಆಗ್ಬೋದು. ಅದಕ್ಕೆ ಹೇಳೋದು, ಇನ್ನೊಂದ್ಸತಿ ಯಾರಿಗಾರ ಏನಾರು ಮಾರಬೇಕಾದ್ರೆ ಒಂದು ನಾಲ್ಕು ಕಡೆ ಕೇಳ್ಬಿಟ್ಟು ಸಮಾಧಾನದಿಂದ ಕೊಡಬೇಕು ಗುರು. ಅಯ್ಯೋ, ನೂರೈವತ್ತು ರೂಪಾಯಿ ಜಾಸ್ತಿ ಲಾಭ ಸಿಕ್ಕಿರೋದು, ಒಟ್ಟು ಸಾವಿರ ರೂಪಾಯಿ ಆಗಿರೋದು. ಎಂಥ ಕೆಲಸ ಆಯಿತು.